ವೀಕ್ಷಕರಿಗೆ ನಮಸ್ಕಾರ. ನಾಳೆ ಅಂದರೆ ಬುಧವಾರ ಕಾರ್ತಿಕ ಪೌರ್ಣಮಿ ವೀಕ್ಷಕರೇ. ಈ ಪೌರ್ಣಮಿಯನ್ನು ವಿಶೇಷವಾಗಿ nadisnana ಮಾಡೋದ್ರ ಮೂಲಕ, ಹಾಗೆ ವಿಶೇಷವಾಗಿ ನದಿ ಹತ್ರ ಈ ಒಂದು ಮುನ್ನೂರ ಅರವತ್ತೈದು ಬತ್ತಿಗಳನ್ನು deeparadhane ಮಾಡೋದ್ರ ಮೂಲಕ ತುಂಬ ಕಡೆ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಹಾಗೆ ಈ ಕಾರ್ತಿಕ ಪೌರ್ಣಮಿ ಅಂದ್ರೇ ಈ ಒಂದು ದೀಪಾವಳಿ ಟೈಮಲ್ಲಾಗಲಿ, ತುಳಸಿ ಹಬ್ಬದಲ್ಲಿ ಆಗಲಿ, ಅಮಾವಾಸ್ಯೆ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ಏನಾದರೂ ಅಡಚಣೆ ಆಗಿದ್ದರೆ ಆವತ್ತಿನ ಪೂಜೆಗಳನ್ನು ಈ ಹುಣ್ಣಿಮೆ ದಿನ ಮಾಡ್ಕೋಬೋದು ವೀಕ್ಷಕರೇ. ತುಳಸಿ ಹಬ್ಬ ಆಗಲಿ ಆಗಲಿ ಆಮೇಲೆ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಆಗಲಿ, ನಾವು ಹುಣ್ಣಿಮೆ ದಿನವೂ ಸಹ ಈ ಕಾರ್ತಿಕ ಮಾಸದಲ್ಲಿ ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಈ ನಮ್ಮ ಕಡೆ ಗೌರಿ ಹುಣ್ಣಿಮೆ, ದೊಡ್ಡ ಗೌರಿ ಹುಣ್ಣಿಮೆ ಅಂತ ನಾವು ಆಚರಣೆ ಮಾಡ್ತೀವಿ ವೀಕ್ಷಕರೇ. ಗೌರಿಯ ಗೌರಮ್ಮನ ಕಡಲೆ ಹಿಟ್ಟಿಂದ ಮಡಿಯಿಂದ ಮಾಡ್ತಾರೆ. ಮಾಡಿ ಅದನ್ನು ಕೊನೆಯ ದಿನ ಎರಡು ದಿನ ಅಥವಾ ಮೂರು ದಿನ ಹೇಗೆ ಈ ಕೊಟ್ರಯ್ಯನ ಉತ್ಸವ ನಡೆಯುತ್ತೋ ಅದಕ್ಕಿಂತ ಮುಂಚೆ ಗೌರಮ್ಮನ ಕಳಿಸಿ ಬರ್ತಾರೆ. ಹೀಗೆ ಈ ಒಂದು ಹುಣ್ಣಿಮೆಯ ಒಂದೊಂದು ಪ್ರಾಂತದಲ್ಲಿ ಒಂದೊಂದು ಆಚರಣೆ ಇದೆ ವೀಕ್ಷಕರೇ. ಹಾಗೆ ಯಾರೇ ಆಗಲಿ ಮರೀದೇ ಅವತ್ತು ಗೌರಿ ಹುಣ್ಣಿಮೆ ಇದ್ರದ್ದು ಹುಣ್ಣಿಮೆ ದಿನ ಬತ್ತಿಗಳನ್ನು ಹಚ್ತಿರಲ್ಲ, ಮನೆಯಲ್ಲಿ ಹಚ್ಚಿ ಹೋಗಬೇಡಿ. ನೀವು ಇರುವಾಗನೇ ಅದು ಬತ್ತಿ ಪೂರ್ತಿ ಉರಿಬೇಕು, ಆ ಥರ ಮಾಡಿ. ಇಲ್ಲ ಸಂಜೆ ಬಂದಮೇಲೆ ನೀವು ತುಳಸಿ ಹತ್ರನಾದ್ರೂ ಹಚ್ಚಬೋದು. ದೇವಸ್ಥಾನಕ್ಕೆ ಹೋಗದೆ ಆಗ ಆಗದೇ ಇರೋರು ದೇವಸ್ಥಾನದಲ್ಲಿ ಸಹ ಹೋಗಿ ಹಚ್ಚೋದು ಒಳ್ಳೆಯದೇ. ಆದರೆ ಅಲ್ಲಿ ತುಂಬ ರಶ್ ಇದ್ದು ಆಗಲಿಲ್ಲ ಅಂತ ಅಂದರೆ ಮನೆಯಲ್ಲೂ ಸಹ ಹಚ್ಚಬೋದು ವೀಕ್ಷಕರೇ. ನಾವೊಂದು ಅಡಿಕೆ ತಟ್ಟೆಯಲ್ಲಿ ಆಗಲಿ ಯಾವುದೇ ಆಗಲಿ ಅದಕ್ಕೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಇಟ್ಬಿಟ್ಟು ನಾವು ಬತ್ತಿನ ಹಿಂದಿನ ದಿನವೇ ನೆನೆಸಿಟ್ಕೊಳ್ಳಿ ಚೆನ್ನಾಗಿ. ಆ ಅಕ್ಕಿ ಹಾಕಿಬಿಟ್ಟು ಅದರ ಮೇಲೆ ಒಂದು ದೊಡ್ಡದು ಹಣತೆಯಲ್ಲಿ ಈ ಒಂದು ಬತ್ತಿ ಇಟ್ಬಿಟ್ಟು ಆಮೇಲೆ ಆ ದೀಪಕ್ಕೆ ಏನು ಮಾಡಬೇಕು ಅಂದರೆ ನಿಮ್ಮ ಬಾಳೆಹಣ್ಣು ಅಥವಾ ಕಲ್ಸಕ್ಕರೆನೋ ಬೆಲ್ಲನೋ ಎಲೆ ಅಡಿಕೆ ಸಮೇತ ನೈವೇದ್ಯ ಮಾಡಿ. ಆ ಬಾಳೆಹಣ್ಣಿಗೆ ಉದ್ದಿನ ಕಡ್ಡಿ ಚುಚ್ಚೋದು ಅದೆಲ್ಲ ಮಾಡಬೇಡಿ. ಈ ಥರ ಮಾಡಿ ಈ ಒಂದು ಮುನ್ನೂರ ಅರವತ್ತೈದು ಬತ್ತಿ ವಿಶೇಷ ವೀಕ್ಷಕರೇ ಈ ಒಂದು ಕಾರ್ತೀಕ ಪೌರ್ಣಮಿಯ ದಿನ ಹಚ್ಚೋದಕ್ಕೆ. ಹಾಗೆ ಇನ್ನೊಂದೇನಪ್ಪ ಅಂದರೆ ಈ nakshatradeepa ಸಹ ಹಚ್ಚುತ್ತೀವಿ ವೀಕ್ಷಕರೇ. ಅಂದರೆ ನಮ್ಮ ನಮ್ಮಲ್ಲಿರ್ತಕ್ಕಂಥ ನಮಗೆ ಬಂದಿರತಕ್ಕಂಥ ನಕ್ಷತ್ರಗಳಲ್ಲಿ ಏನೂ ದೋಷ ಇತ್ತು ಅಂದರೆ ಮನೆಯಲ್ಲಿ ಈ ಒಂದು nakshatradeepa ಅಂತಂದರೆ ನೆಲ್ಲಿಕಾಯಿಯಿಂದ ದೀಪ ಹಚ್ಚೋದು. ಒಂದು ತಟ್ಟೆಯಲ್ಲಿ ಎಲ್ಲ ವಿಭೂತಿಯಿಂದ ನಕ್ಷತ್ರಗಳನ್ನು ಬರ್ಕೊಂಡು ಪೂಜೆ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾವು ಅವನ್ನೆಲ್ಲ ಇಟ್ಟು ಮನೆಯವರೆಲ್ಲ ಇದ್ದಾಗ ಸಂಜೆ ಆಗಲಿ ಬೆಳಗ್ಗೆ ಆಗಲಿ ಈ ಒಂದು ದೀಪಗಳನ್ನು, ನೆಲ್ಲಿಕಾಯಿ ದೀಪವನ್ನು ಹಚ್ಬೋದು. ತುಳಸಿ ಹಬ್ಬದ ದಿನ ಆಲ್ರೆಡಿ ಮಾಡಿರೋರು ಇವತ್ತಿನ ದಿನ ಎರಡು ನೆಲ್ಲಿಕಾಯಿ ದೀಪನಾದರೂ ಹಚ್ಚಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ದೇವಾನುದೇವತೆಗಳೇ ಈ ಒಂದು deeparadhane ಮಾಡಿ ತಮಗೆ ಬೇಕಾಗಿರ್ತಕ್ಕಂಥ ವರಗಳನ್ನೇ ಆಗಲಿ ಆಗಬೇಕಾದ ಕೆಲಸಗಳನ್ನು ಮಾಡಿಕೊಂಡಿದ್ದಾರೆ. ನಮ್ಮಂಥ ಸಾಮಾನ್ಯ ಜನ ಎಲ್ಲ ಏನು ಸಿಕ್ತು ಅಂದರೆ ಈ ಟೈಮಲ್ಲಿ ಸಿಕ್ಕೇ ಸಿಗುತ್ತೆ ನೆಲ್ಲಿಕಾಯಿ. ಎಲ್ಲರೂ ನೆಲ್ಲಿಕಾಯಿ ದೀಪಗಳನ್ನು ಹಚ್ಚಿ ಅಂತ ಹೇಳ್ತೀನಿ ವೀಕ್ಷಕರೇ. ಇದಿಷ್ಟು ಕಾರ್ತಿಕ ಪೌರ್ಣಮಿಯ ಒಂದು ವಿಶೇಷತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮತ್ತು ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.